ಕಳಿಸಿ ಬಿಡಬೇಕಷ್ಟೇ, ಮತ್ತೆ ಇಲ್ಲ.
ಹಾಂ ಹಾಂ ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿ ಬಂದ ಗುತ್ತಿಗೆಗೆ ಫೋನ್ ಅಂತ ಹಾಗೆ ಬಂದ.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ.
ಇಲ್ಲ. ಸರ್, ನಿಮ್ಮ ಹೆಸರೆಂತ? ನಿಮ್ಮ ಹೆಸರೆಂತ?
ಹರೀಶ್ ಅಂತ ಹೇಳಿ.
ಹಾಂ.
ಹರೀಶ್.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ.
ಇಲ್ಲ.
ನಮ್ಮ ನೈಟ್ ಮಾಡಿದ್ವಿ.
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು. ಆಯ್ತು. ಈಗ ನಮ್ಮದು ಇಲ್ಲಿದ್ದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ.
ಹಾಂ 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 ಹಾಂ
ಸುಬ್ರಹ್ಮಣ್ಯ.
ಅದು 100ಕ್ಕೆ ಫೋನ್ ಮಾಡಿ 112 ಬಂದದ್ದು ಇವರು, ಹೊಯ್ಸಳದವರು.
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಲಿ ಉಂಟು. ಹಾಗೆ ನಾವು ಅಲ್ಲಿಂದ ಬಂದ್ವಿ. ಎಲ್ಲಿಂದ? ಸುಳ್ಯದಿಂದ. ಆಯ್ತಾ? ನನಗೆ ಹುಷಾರಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ನಡಿಲಿಕ್ಕೆ ಆಗೋದಿಲ್ಲ.
ಸರ್, ನೀವು ಗಾಡಿ ತಗೊಂಡು ಹೋಗ್ಬೇಡಿ ಮಾತ್ರ. ಗಾಡಿ ತಗೊಂಡು ಹೋಗ್ಬೇಡಿ.
ಅಲ್ಲ, ಹುಷಾರಿಲ್ಲದ ಮೇಲೆ ನೀವು ಹೇಗೆ ಗಾಡಿ?
ನೀವು ಹಾಗೆಲ್ಲ ಮಾಡಬೇಡಿ.
ಸರ್, ನೀವು ಸುಬ್ರಹ್ಮಣ್ಯ ಅಲ್ಲ ಸರ್?
ಇವ್ರು ಕಡಬ.
ಅಲ್ಲ, ಇವರು ಸುಳ್ಯದಲ್ಲಿ.
ಸುಳ್ಯ ಅಲ್ಲ?
ಹ್ಮ್, ಸುಳ್ಯ.
ನಾವು ಕಡಬದಿಂದ ಬಂದವರಲ್ಲ, ನಾವು ಸುಳ್ಯದಿಂದ ಬಂದವರು.
ಅದೇ ನೀವು ಗಾಡಿ ಹಿಡ್ಕೊಂಡ್ಬಿಡಿ ಸರ್.
ನಾವು 102 ಬರುವಾಗ ನಾವು ಅರ್ಜೆಂಟಾಗಿ ಬರ್ಬೇಕು. ನಾವು ಎಲ್ಲಿ ಪ್ಲೇಸಿಗೆ ಕೇಳಲಿಕ್ಕಿಲ್ಲ. ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಅಂತ ಹೇಳಿದ್ದು, ಹಾಗೆ ನಾವು ಬಂದೇವೆ. ನಮ್ಮ ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ 108ಗೆ.
ನಾವು ಈ ಗಾಡೀಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ. ಏನು ಗೊತ್ತುಂಟಾ? ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ. ಅರ್ಥ ಆಯ್ತಾ?
ಡ್ರಿಂಕ್ ಮಾಡಿದ್ದೀರಿ ನೀವು. ನೋಡುವಾಗ ಇಬ್ಬರು ಸಹ ಗೊತ್ತಾಗ್ತದೆ. ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ ಅಂತ. ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೋದು.
ನಿಗ್ಲ ಇಚ್ಛೆ ಮಾಡ್ತಾರೆ ಮುಖ.
ಮತ್ತೆ ಮಲ್ತಾರೆ, ಡ್ರಿಂಕ್ ಮಾಡ್ತಾರೆ ನಿಕ್ಲು ಇರ್ ಬಣ್ಣ ಇಜ್ಜಿಂದು.
ಯಾರು?
ನೀವು ಡ್ರಿಂಕ್ ಮಾಡ್ತಾರೆ, ಮಂತ್ ಜೀವನ ನೋಡ್ಚಿ ಮಲ್ತಾರೆ ನಿಕ್ಲು ಆತಾ.
ಅದು ನಮಗೆ ಎಂತ ನಿದ್ರೆ ಮಾಡಿರೋ
ಬೋರ್ಡ್ ತೊಂದರೆ ಇದ್ದಿ. ಅತ್ತೆ ಬೋರ್ಡ್ ಚೆನ್ನ ಒಳ್ಳೆ ಸೈಡ್ ಪಾರ್ಟ್ ಜೆಪ್ಪೆ ತೊಂದರೆ ಇದ್ದಿ. ಅಂಡ ಮಾತ್ರ ಗಾಡಿ ಪತೊಂದು ಪೋಡ್ಚಿ.
ಯಾರನ್ನ?
ನಿಗಲು.
ನಾವು
ಪೋರ್ಚ್ ಪೋರ್ಚ್ ಪೋರ್ಚ್.
ಏನಾರು ಮಾಡಿಕೊಂಡಲ್ಲಿ.
ಮುಖ ಹೆಚ್ಚು ಕಡಿಮೆ ಅಂಡ ತಗೊಂಡು ಸರ್.
ಗೌರ್ಮೆಂಟ್.
ದಾಲ ಆತಿಜ್ಜಿ.
ಅದು ನಿಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲತ್ತ ನಿಕ್ಲು ಅಂಚ
ಅಂದ್ ನಿಗಲಚ್ಚೆ ಮಾತ್ರ ಎಕ್ಕಡ ಇದ್ದಾಯ್ತು
ನಿಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲು.
ಯಾಕೆ ಯಾಕೆ?
ನಿಕ್ಲು ಎಂಕ್ಲೆ ಪನ್ಪನಕ್ಲು ಪರ್ವತ
ಏನೋ ತೊಂದರೆ ಐತಿ, ಏನೋ ತೂನ ಗೊತ್ತಾಪುಂಡು. ಅನ್ನ ಚೂರು ಮಾತ್ರ ಜಾಸ್ತಿ ಉಂಟು.
ಯಾರು?
ಅದು ಅಂತ ಅದು ಎಕ್ಸ್
ನಾನು ಎಕ್ಸರ್ಸೈಸ್ ನನಗೆ.
ಅಂದು ನಿಕ್ಲು ಎಂಕ್ಲೆ ಪನ್ಪನಕ್ಲತ್ತ ಸರ್.
ಅವು
ಸರ್, ನಿಕ್ಲು ಎಂಕ್ಲೆ ಪನ್ಪನಕ್ಲು. ನಿಕ್ಲು ಅಂಚ ಮಲ್ಪೇರ ಬಲ್ಲಿ.
ನೋಡಿ, ನಾವು ಇಲ್ಲಿ ಅಂತ ಊಟ ತೆಗೆದಿಟ್ಟಿದ್ದೇವೆ. ಅಷ್ಟೊತ್ತಿಗೆ ಫೋನ್ ಬಂತು ಅಲ್ಲಿಂದ.
ಒಳ್ಳೆ ತೊಂದರೆ ಇದ್ದಿ.
ಊಟನೂ ಮಾಡಿಲ್ಲ.
ಜಾಗ್ರತೆ ಕೊಡತ್ತಾ ಹೋಗ್ನೆ.
ಸರಿ ಸರಿ.
ಎಂಕಲೆ ಬರ್ತಾರೆ.